ಇಲ್ಲಿಗಲ್ ನಡೀತಾ ಇರೋದನ್ನು ಲೀಗಲೈಸ್ ಯಾವ್ಯಾವ ಏರಿಯಲ್ಲಿ ಮಾಡೋಕ್ಕೆ ಸಾಧ್ಯತೆ ಅದರ ಬಗ್ಗೆ ಕ್ರಮ ಕೈಗೊಳ್ಳೋದು, ಅದು ಎಲ್ಲ ಕ್ರಮಗಳನ್ನು check post will be stop.
sir, ಅದಕ್ಕಂತೇಳಿ ಒಂದು Committee ready ಮಾಡಿದ್ದಾರೆ ಮಾನಿಟರಿಂಗ್ ಕಮಿಟಿ ಅಂತ.
ಹಾಂ, ಎಸ್
ಈ ಹಿಂದ್ಗಡೆನೆ ಭಾಳ ದಿನ ಆಯ್ತು ಸರ್, ಕಮಿಟಿ ಮಾಡಿ ಆಯ್ತು, ಎಲ್ಲ ಆಯ್ತು.
ಹಾಂ ಎಸ್
ಮತ್ತೆ ಅದೇನು ವಿಫಲ ಆಗೈತೆ ಅಂತ ಹೇಳ್ತೀರಾ ಸರ್?
ಇಲ್ಲ, ಅದು ನಾವು ಒಂದೊಂದು ತಾಲೂಕಾ ಮಟ್ಟದ ಅಧಿಕಾರಿ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿಗಳನ್ನು ಮಾಡಿದ್ದೀವಿ. ಆ ಅವರು ಅವರಿಗೆ ನಾಲ್ಕು ನಾಲ್ಕು ಪಂಚಾಯತಿ ಕೊಟ್ಟಿದ್ದೀವಿ. ಆ ಪಂಚಾಯತಿಯಲ್ಲಿ ನಡೀತಾ ಇರತಕ್ಕಂಥ ಇಲ್ಲಿಗಲ್ ಮೈನಿಂಗ್ ಅವರು ನಿಲ್ಲಿಸಲಿ ನಿಲ್ಲಿಸೋದೇ ಅವರ ಕೆಲಸ ಇದೆ. ಅವರು ಆ ಕಮಿಟಿಯವರು ಏನೇನು ಕ್ರಮಗಳನ್ನು ಕೈಗೊಂಡಿದ್ದಾರೆ ಅದರ ಬಗ್ಗೆ ರಿವ್ಯೂ ಮಾಡ್ತಾರೆ.
ಸರ್,
ಕೋಆರ್ಡಿನೇಷನ್ ಇಲ್ಲ ಅಂತ ಕಮಿಟಿ ನಡುವೆ ಆಫೀಸರ್ಸ್ ಅವ್ರ ಮೇಲೆ ಅವ್ರ ಮೇಲೆ ಹಾಕ್ತಾರೆ, ಇವ್ರ ಮೇಲೆ ಇವ್ರ ಮೇಲೆ ಹಾಕ್ತಾರೆ.
ಹಾಂ, ಅದು ಆ coordination problem and communication improve ಮಾಡೋಕ್ಕೇನೆ ಇವತ್ತು ಮೀಟಿಂಗ್ ಮಾಡಿರೋದಿದೆ.
Communication gap
ಎಲ್ಲರಿಗೆ ನಿರ್ದೇಶನ ನೀಡಿದ್ವಿ. ಎಲ್ಲರೂ ಸೇರಿ ಎಲ್ಲ ಇಲಾಖೆಗಳ ಏನು ಕಾನೂನು ಕಾಯ್ದೆಗಳಿದಾವೆ ಅದನ್ನು ಸೇರಿಕೊಂಡು ಈಗ ಅವರು ಕಂಟ್ರೋಲ್ ಮಾಡೋಕ್ಕೆ ಇನ್ನಷ್ಟು ಪ್ರಯತ್ನ ಮಾಡ್ತಾರೆ.
ಯಾವ ಯಾವ ಅಧಿಕಾರಿಗಳ ಮೇಲೆ ನೀವು ಆ್ಯಕ್ಷನ್ ತೊಗೊಂಡಿರಿ?
ಸ್ಟಾಪ್ ಮಾಡೋಕ್ಕೆ ಈಗಾಗಲೇ ಯಾರ್ಯಾರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ ಅವರಿಗೆ ಶೋಕಾಸ್ ನೋಟಿಸ್ ಕೂಡ ನೀಡಲಾಗಿದೆ. ಆ ಶೋಕಾಸ್ ನೋಟಿಸು ಅವರು ಬಂದಿರತಕ್ಕಂಥ ಉತ್ತರಗಳನ್ನು ಪರಿಶೀಲನೆ ಮಾಡಿದ ನಂತರನೇ ಇದು ಗಂಗಾವತಿ ಮಟ್ಟದ ಮೀಟಿಂಗ್ ಮಾಡೋಕ್ಕೆ ಬಂದಿದ್ದೀನಿ. ಅವರಿಗೆ ಇನ್ನೊಂದು ಕಾಲಾವಕಾಶ ನೀಡಿ ಈ ಏರಿಯಾಲಿ ನಡೀತಾ ಇರುವ ಇಲ್ಲಿಗಲ್ ಮೈನಿಂಗ್ ಸ್ಟಾಪ್ ಮಾಡೋದು ಮತ್ತು ಇಲ್ಲಿಗಲ್ ಆಗ್ತಾ ಇರೋದನ್ನು ಲೀಗಲ್ ಆವೆನ್ಯೂಸ್ ಎಲ್ಲೆಲ್ಲಿ ನಾವು ಕಲ್ಪಿಸ್ಕೊಡ್ಬೋದಾಗಿದೆ ಅದು ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಿಕ್ಕೆ ಡೈರೆಕ್ಷನ್ ನೀಡಿದ್ದೀನಿ. ಇಂಥ ಇಂಥ ಅವರಿಗೆ ಅವಕಾಶ ಕೊಟ್ಟ ನಂತರ ಕೂಡ ಇದರಲ್ಲಿ ಇಂಪ್ರೂವ್ಮೆಂಟ್ ಆಗಿಲ್ಲ ಆಗಿಲ್ಲ ಅಂದರೆ ಖಂಡಿತ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿಕ್ಕೆ ಯಾವ್ಯಾವ ಹಂತದಲ್ಲಿ ಏನೇನು ಕ್ರಮಗಳು ಆಗಬೇಕಾಗಿದೆ ಅದನ್ನು ನಾವು ಫಾಲೋ ನಿಮಗೆ ಗೊತ್ತಿರ್ಬೋದು, ಈಗ ಅದು ವೇರಿಯಸ್ ಆರ್ಡರ್ ಆಫ್ ಬ್ಲಾಕ್ಸ್ ಇದಾವೆ.
ಒಂದು ವರ್ಷ ಹಿಂದೆನೇ. ಒಂದು.
First order, second order, third order, fourth order onwards ಹಟ್ಟಿಗೋಲ್ಸ್ ಮೈನ್ಗೆ ಮೈನ್ಸ್ಗೆ ನಾವು ವಹಿಸಲಾಗಿದೆ. ಅವ್ರದ್ದು ಆಲ್ರೆಡಿ ಇ ಸಿ ಕ್ಲಿಯರೆನ್ಸ್ ತಗೊಳ್ಳೋ ಪ್ರೊಸೆಸ್ನಲ್ಲಿ ಇದ್ದಾರೆ ಅವರು. ಸ್ಟಾಕ್ ಯಾರ್ಡ್ದು ಏರಿಯಾ ಅವರಿಗೆ ಐಡೆಂಟಿಫೈ ಮಾಡಿ ಕೊಟ್ಟಿದ್ದೀವಿ. ಈಗ ಎಲ್ಲೆಲ್ಲಿ ನೀರು ಹೋಗಿದೆ, ಎಲ್ಲೆಲ್ಲಿ ಮೈನಿಂಗ್ ಮಾಡೋಕ್ಕೆ ಅವಕಾಶ ಇದೆ, ಅದು ಎಚ್ ಜಿ ಎಮ್ ಎಲ್ಲಿಂದ ಮೈನಿಂಗ್ ಚಾಲೂ ಮಾಡಿಸ್ತೀವಿ.
ಸರ್, ಇನ್ನು ಹೆವಿ ಲೋಡ್ ಹೆವಿ ಲೋಡ್ ಲಾರಿಗಳು ಬರ್ತಾವೆ ಸರ್ ಗಂಗಾವತಿಯಲ್ಲಿ.
sir, forest land ಮೀರಿ ಮೇಲೆ ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ ಇಲ್ಲಿಗಲ್.
ಅದ್ರ ಬಗ್ಗೆ ಆಲ್ರೆಡಿ ಪ್ರೈವೇಟ್ ಪರ್ಸನ್ಸ್ ಪ್ರೈವೇಟ್ ಕೆಲವೊಂದು ಜನ ಬಂದು ಆಲ್ರೆಡಿ ಮಾಡಿರುವ ಎರಡು ಸಾವಿರ ಏನು ಒಂದು ವರ್ಷ ಹಿಂದೆನೇ ಮಾಡಿರೋ ಆರ್ಡರು ಆರ್ ಟಿ ಎದು ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಅನ್ನೋ ಬಗ್ಗೆ ಅವರು ಇನ್ಫಾರ್ಮೇಷನ್ ನೀಡಿದ್ದಾರೆ.
ಅದು ರೋಡು ಎಲ್ಲ ಹಾಳಾಗ್ತದೆ ಸರ್ ಅದು.
ಅದನ್ನು ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ಕೆಲವೊಂದು ಮ್ಯಾನ್ ಪವರ್ ಕೊರತೆ ಇರೋದ್ರಿಂದ ಆಗಿಲ್ಲ ಅಂತ ಇನ್ಫಾರ್ಮೇಷನ್ ಇದೆ. ಅವರಿಗೆ ಅಡಿಷ್ನಲ್ ಮ್ಯಾನ್ ಪವರ್ ಕೊಟ್ಟು ಅದರದ್ದು ಇಂಪ್ಲಿಮೆಂಟೇಷನ್ ಕೂಡ ಮಾಡಿಸ್ತೀವಿ.